ಓಂ ಶ್ರೀ ಅಂಜನಾದೇವಿಯೈ ನಮಃ. ಜನವರಿ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು. ಸಾಲಗಳು ಮುಕ್ತಾಯವಾಗುತ್ತದೆ ಈ ತಿಂಗಳು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ಸಾಕ್ಷಾತ್ ಗಣೇಶನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಗೋವಿಗೆ ನಿಮ್ಮ ಕೈಲಾದಷ್ಟು ಆಹಾರವನ್ನು ದಾನವಾಗಿ ಕೊಡಿ, ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ವಿಶೇಷವಾಗಿ ಈ ಒಂದು ತಿಂಗಳಿನಲ್ಲಿ ನೀವು ಹೇಗಿರಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಆದಷ್ಟು ನೀವು ತಾಳ್ಮೆಯಿಂದ ಇರಬೇಕು. ಈ ತಿಂಗಳಿನಲ್ಲಿ ನಿಮ್ಮ ಪರಿಶ್ರಮ ಮತ್ತು ಶ್ರಮ ಬಹಳಷ್ಟು ಅಗತ್ಯವಿದೆ. ಮತ್ತು ಈ ತಿಂಗಳು ನಿಮಗೆ ಆರಂಭದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸ್ತೀರಾ ಮತ್ತು ತಿಂಗಳ ಮಧ್ಯದಲ್ಲಿ ವಿಶೇಷವಾಗಿ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನ ಪರಿಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಸುಧಾರಣೆಯನ್ನು ಮಾಡುತ್ತೀರಾ. ನಿಮ್ಮ ಸಮಸ್ಯೆಯನ್ನು ನೀವು ಬುದ್ಧಿವಂತಿಕೆಯಿಂದ ಬಗೆಹರಿಸಿಕೊಳ್ಳುವುದು ಉತ್ತಮ ಮತ್ತು ಬಹಳಷ್ಟು ಚಾತುರ್ಯದಿಂದ ಇರ್ತೀರಾ. ಮತ್ತು ಮನಸ್ಸಿನಲ್ಲಿ ಏನು ಹೇಳ್ತಾ ಇರುತ್ತೆ ಅಂದ್ರೆ ದೊಡ್ಡ ಯಶಸ್ಸನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಕೆಲವರ ಕೆಲವರ ಕೆಲವು ಜನಗಳ ನಿಮ್ಮ ಕಷ್ಟ, ಅವರ ಕಷ್ಟಗಳನ್ನು ನೋಡಿಕೊಂಡು ಎಲ್ಲಿ ನಾನು ಅದೇ ರೀತಿಯಲ್ಲಿ ಆಗ್ತೀನಿ ಅನ್ನುವಂಥ ಆಲೋಚನೆ ಮೊದಲು ದೂರ ಮಾಡಿಕೊಂಡು ನಿಮ್ಮ ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರೆ ನಿಮಗೆ ಬಹಳಷ್ಟು ಒಳ್ಳೆಯದು. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ನೋಡಿ, ಉದ್ಯೋಗದಲ್ಲಿ ಕೆಲಸ ಸ್ಥಳದಲ್ಲಿ ಕೆಲಸದ ಒತ್ತಡವೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಮೇಲಧಿ ಮೇಲಧಿಕಾರಿಗಳೊಂದಿಗೆ ಮಾತನಾಡುವಾಗ ಎಚ್ಚರಿಕೆಯನ್ನು ವಹಿಸಿ. ನಿಮ್ಮ ಕೆಲಸಗಳು ನಿಷ್ಠೆಯಿಂದ ಮಾಡಿದರೆ ಮನ್ನಣೆ ಸಿಗಲಿದೆ. ಮತ್ತು ನೀವು ಮಾಡುವಂತಹ ವ್ಯಾಪಾರದಲ್ಲಿ ನಿಮ್ಮ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಒಂದು ವ್ಯಾಪಾರದಲ್ಲಿ ನೋಡಿ, ನಿಮ್ಮ ವ್ಯಾಪಾರದಲ್ಲಿ ಹೊಸ ಯೋಜನೆಗಳನ್ನು ಅಥವಾ ಬಂಡವಾಳಿಕೆ ಬಂಡವಾಳವನ್ನು ಹೂಡಿಕೆಯನ್ನು ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ. ಮತ್ತು ಪಾಲುದಾರಿಕೆ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಜಾಗ್ರತೆಯಿಂದ ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ಮಾಡ್ಕೊತ ಹೋಗಬೇಕು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಹಣಕಾಸು. ನೋಡಿ, ಆವಾಗಲೇ ಹೇಳ್ದಂಗೆ ನಾನು ಈ ತಿಂಗಳು ನಿಮಗೆ ವಿಶೇಷವಾಗಿ ಸಾಲಗಳೆಲ್ಲ ಮುಕ್ತಾಯವಾಗುತ್ತದೆ ಈ ತಿಂಗಳು. ನೋಡಿ, ನಿಮ್ಮ ಆದಾಯವು ಕೂಡ ಸಾಧಾರಣವಾಗಿದ್ದರೂ ಕೂಡ ಮತ್ತು ಅದಕ್ಕೆ ತಕ್ಕಂತೆ ಖರ್ಚು ಕೂಡ ಇರುತ್ತದೆ. ಮನೆಯ ದುರಸ್ತಿ ಅಥವಾ ವಾಹನದ ಸಂಬಂಧಿಸಿದ ನಿರೀಕ್ಷಿತ ಖರ್ಚುಗಳನ್ನು ಎದುರಾಗಬಹುದು. ಅಂದರೆ ನಿಮ್ಮ ಮನೆಗೆ ಸಂಬಂಧಪಟ್ಟದ್ದು ಏನೋ ಒಂದು ಸಣ್ಣ ಪುಟ್ಟ ಇಂಟೀರಿಯರ್ಗಳ ಸಮಸ್ಯೆಗಳಾಗಿರಬಹುದು, ಸಣ್ಣ ಪುಟ್ಟ ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಅಂತಹ ಖರ್ಚುಗಳನ್ನು ಆದಷ್ಟು ಕಡಿ ಕಡಿವಾಣವನ್ನು ಹಾಕಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮನೆಗೆ ಸ್ವಲ್ಪ ಆದಷ್ಟು ಇಂಟೀರಿಯರ್ಸ್ಗಳನ್ನು ಮಾಡುವಂಥದ್ದು, ಇನ್ನೂ ಸ್ವಲ್ಪ ಮನೆಯಲ್ಲಿ ಮನೆಯನ್ನು ವಿಭಿನ್ನ ಶೈಲಿಯಲ್ಲಿ ಮಾಡುವಂಥದ್ದು, ಅಥವಾ ಒಂದು ವಾಹನ ತಗೊಂಡ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಫಿಕೇಷನನ್ನು ಮಾಡೋದಾಗಿರ್ಬೋದು. ಅದು ನಿಮ್ಮ ನಿಮ್ಮ ಒಂದು ಪ್ಯಾಷನ್ ಅನ್ನೋದು ಹೆಚ್ಚಿಗೆ ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳು ನಿಮಗೆ ಸಾಲಗಳು ಮುಕ್ತಾಯವಾಗುವಂತಹ ಸಾಧ್ಯತೆ ಇದೆ.
ಸಾಲಗಳು ಮುಕ್ತಾಯವಾಗುವಂತಹ ಸಾಧ್ಯತೆ ಇದೆ. ಮತ್ತು ಸಾಲ ಕೊಡುವುದು ಅಥವಾ ತೆಗೆದುಕೊಳ್ಳುವನ್ನು ತೆಗೆದುಕೊಳ್ಳುವುದನ್ನು ಆದಷ್ಟು ತಪ್ಪಿಸಿದರೆ ನಿಮಗೆ ಬಹಳಷ್ಟು ಒಳ್ಳೆಯದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಮುಂದಿನ ವಿಚಾರಧಾರೆಯನ್ನು ನಾವು ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ, ಕುಟುಂಬದಲ್ಲಿ ಬಹಳಷ್ಟು ರೀತಿಯಾದಂಥ ಶಾಂತಿ ನೆಮ್ಮದಿಯಿಂದ ಇರುತ್ತೀರಾ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಹೊಂದಾಣಿಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅವರೇನೇ ತಪ್ಪುಗಳನ್ನು ಮಾಡಿದ್ರು ಕೂಡ ಅದನ್ನು ನೀವಾಗ ನೀವೇ ಹೊಟ್ಟೆಗಳನ್ನು ಹೊಟ್ಟೆ ಮೇಲೆ ಹಾಕ್ಕೊಂಡು ನೀವು ನಿಮ್ಮ ಕೆಲಸವನ್ನು ಮಾಡ್ತಾ ಹೋದರೆ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಲವ್ ಲೈಫ್ನಲ್ಲಿ ನೋಡಿದಾಗ ವಿಶೇಷವಾಗಿ ನಿಮ್ಮ ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದು ಹೋಗಬಹುದು. ಆದರೆ ತಾಳ್ಮೆಯಿಂದ ವರ್ತಿಸಿದರೆ ನಿಮ್ಮ ಸಂಬಂಧವೂ ಕೂಡ ಗಟ್ಟಿಯಾಗಿ ಇರುತ್ತದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಇನ್ನು ನಿಮ್ಮ ಮಕ್ಕಳದ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆದಷ್ಟು ಆದಷ್ಟು ನೀವು ಗಮನವನ್ನು ಹರಿಸುವುದು ಉತ್ತಮ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ನೀವು ನೆಗ್ಲಿಜೆನ್ಸಿ ಮಾಡಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂತಹ ಕಂಟಕಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆರೋಗ್ಯದಲ್ಲಿ ನೋಡಿ, ಆರೋಗ್ಯದಲ್ಲಿ ನೋಡಿದಾಗ ಆದಷ್ಟು ನೀವು ಆರೋಗ್ಯದ ವಿಷಯದಲ್ಲಿ ನಿರ್ಲಕ್ಷ್ಯವನ್ನು ಬೇಡವೇ ಬೇಡ. ಮತ್ತು ಉದಾರದ ಸಂಬಂಧಿಸಿದ ಅಥವಾ ಜೀರ್ಣಕ್ರಿಯೆ ಸಂಬಂಧಪಟ್ಟಂಥದ್ದು ಅಥವಾ ಮೈಕೈ ನೋವಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಅದು ನಿಮಗೆ ಸ್ವಲ್ಪ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಅಂದರೆ ವಾತ ಆಗಿರ್ಬೋದು, ಮೈಕೈ ನೋವು ಆಗಿರ್ಬೋದು, ಅಂತಹ ಒಂದು ಸಂಬಂಧಿಸಿದ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಯೋಗ ಮತ್ತು ಧ್ಯಾನವನ್ನು ರೂಢಿ ಮಾಡಿಕೊಳ್ಳಿ. ಓಕೆನಾ? ಬಹಳಷ್ಟು ಟೆನ್ಷನು, ಈ ಕಡೆ ಮಕ್ಕಳ ಟೆನ್ಷನ್ನು, ಈ ಕಡೆ ಬಿಸ್ನೆಸ್ ಟೆನ್ಷನ್ನು, ಈ ಕಡೆ ಇನ್ನೂ ಏನೇನೋ ಹೇಳ್ತಾರೆ ಅಂತ ಅನ್ನುವಂಥ ಟೆನ್ಷನ್ನು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಯೋಗ ಧ್ಯಾನವನ್ನು ಮಾಡಿ ಆದಷ್ಟು ನಿಮ್ಮ ದೇಹವನ್ನು ದಂಡಿಸಿದರೆ ಬಹಳಷ್ಟು ಒಳ್ಳೆಯದು. ಮತ್ತು ಸರಿಯಾದ ಸಮಯಕ್ಕೆ ಊಟ ಮತ್ತು ನಿದ್ರೆ ಮಾಡುವುದು ಅತ್ಯಗತ್ಯ. ಯಾಕೆಂದರೆ ಬರೇ ನೀವು ಇನ್ಸ್ಟಾಗ್ರಾಮ್ಗಳನ್ನ ಸ್ಕ್ರಾಲ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಿಮ್ಮ ನಿದ್ದೆಯನ್ನು ಹಾಳು ಮಾಡಿಕೊಳ್ಳುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ನಿಮ್ಮ ಮನಸ್ಸಿಗೆ ನಿಮಗೆ ಸಮಯ ಕೊಡಿ, ನಿಮ್ಮ ದೇಹಕ್ಕೆ ಟೈಮ್ ಕೊಡಿ, ನಿಮ್ಮ ದೇಹಕ್ಕೆ ನೀವು ಖರ್ಚನ್ನು ಮಾಡಿಕೊಳ್ಳಿ ಮಾಡಿಕೊಳ್ಳಿ ಅನ್ನೋದು ನಾನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥ. ಖರ್ಚು ಅಂತಂದರೆ ಏನು ಗೊತ್ತಾ? ಒಂದು ಒಳ್ಳೆಯ ಆಹಾರ, ಒಂದು ಒಳ್ಳೆ ಜೀವನ, ಒಂದು ಒಳ್ಳೆ ನೆಮ್ಮದಿ, ಇದನ್ನು ನೀವು ಆದಷ್ಟು ರೂಢಿಸ್ಕೊಳ್ಳಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಓದಿ ಓದಿನ ಕಡೆಗೆ ಗಮನ ಹರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಕಠಿಣ ಪರಿಶ್ರಮವನ್ನು ಹಾಕಲೇಬೇಕಾಗುತ್ತದೆ. ಮತ್ತು ಸ್ನೇಹಿತರೊಂದಿಗೆ ಸಮಯವನ್ನು ವ್ಯರ್ಥ ಮಾಡಲಿಕ್ಕೆ ಹೋಗಬೇಡಿ. ಏನೋ ಒಂದು ನಿಮ್ಮ ಆಂಬಿಷನ್, ನಿಮ್ಮ ಗುಣ, ನೀವು ಏನೋ ಒಂದು ಮಾಡಬೇಕು ಅಂತ ಹೇಳಿದಾಗ ನಿಮ್ಮ ಎಲ್ಲ ಸ್ನೇಹಿತರ ಫೋನ್ಗಳನ್ನು ಬ್ಲಾಕ್ ಮಾಡಿಬಿಡಿ. ಬ್ಲಾಕ್ ಮಾಡಿಬಿಟ್ಟು ಯಾರು ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಥವಾ ಒಂದು ಒಳ್ಳೆ ಅವ್ರದ್ದು ಅದೇ ಆಂಬಿಷನ್ ಆಗಿದ್ರೆ ಅಂಥ ವ್ಯಕ್ತಿಗಳ ಒಟ್ಟಿಗೆ ನೀವು ಬಾಂಧವ್ಯವನ್ನು ಬೆಳೆಸಿದ್ರೆ ನಿಮಗೆ ನಿಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ತಿಂಗಳಿನಲ್ಲಿ ನಿಮಗೆ ಅದೃಷ್ಟವಾದಂತಹ ಸಂಖ್ಯೆ ಅಂತ ಹೇಳಿದ್ರೆ ಐದು ಏಳು. ಶುಭ ಬಣ್ಣ ಬಂದ್ಬಿಟ್ಟು ಹಸಿರು ಮತ್ತು ಬಿಳಿ. ಶುಭ ದಿನ ಬಂದ್ಬಿಟ್ಟು ಬುಧವಾರ. ನೋಡಿ, ನಿಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟಗಳನ್ನು ಬಂದರೂ ಕೂಡ ಗಣೇಶ್ ಗಣೇಶನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮಗೆಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಗಣೇಶನಿಗೆ ಬುಧವಾರ ದಿನದಂದು ಗರಿಕೆಯನ್ನು ಅರ್ಪಿಸಿದರೆ ಅಥವಾ ಪೂಜಿಸಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತದೆ. ಮತ್ತು ಗೋವಿಗೆ ಮತ್ತು ಹಸುಗೆ ಏನಾದರೂ ಹುಲ್ಲನ್ನು ತಿನ್ನಿಸೋದು ಅಥವಾ ಸೊಪ್ಪನ್ನು ತಿನ್ನಿಸಿದ್ರೆ ನಿಮ್ಮ ಎಲ್ಲ ಗಂಡಾಂತರಗಳೆಲ್ಲ ದೂರವಾಗುತ್ತೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಇಷ್ಟು ಕನ್ಯಾ ರಾಶಿಯ ಜನವರಿ ತಿಂಗಳ ಒಂದು ಫಲಾನುಫಲಗಳು. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗ್ಲಿ. ಹರಿ ಓಂ.